ವಿಶೇಷವಾಗಿ ಏನು ಅಂತಂದರೆ, ನಮ್ಗೆ ಭಾಳ ಖುಷಿಯಾಗಿದ್ದೇನು ಅಂತಂದರೆ, ನಮ್ಮ ಸಾದೇನಹಳ್ಳಿ ಒಳ್ಳೆ ರೈತರವ್ರು ಅಂತೇಳಿ ಈ ತೆಂಗಿನ ಗಿಡ ಕೊಡುವುದು ಒಂದು ಆರಿಸ್ಕೊಂಡಿರೋದಕ್ಕೆ ನಮ್ಗೆ ಭಾಳ ಸಂತೋಷ ಆಯಿತು. ಸುಬ್ರಹ್ಮಣ್ಯವರು ನಮ್ಮ ಬಾಂಬೈದಾರ, ಅವರು ಫೋನ್ ಮಾಡಿದ್ರು ನನಗೆ, ಹಿಂಗೆ ಮಾಡಬೇಕು ಅಂತ ಇದ್ದೀನಿ, ಎಲ್ಲ ಒಳ್ಳೆ ಕೆಲಸ ಮಾಡೇಬೇಕಾದ್ರು ಮಾಡೋ ಕೊಡೋಣ ಎಲ್ಲರಿಗೂ ಅಂತ ಹೇಳಿದ್ವಿ. ಇವರು ರವಿಯಣ್ಣವ್ರು ಬರ್ತಾರೆ ಅಂತಂದ್ರು, ಬರಲಿ, ನನಗೂ ಸ್ನೇಹಿತರು ಭಾಳ ನಮ್ಮೂರಲ್ಲಿ ರೈತರು ಇರೋದ್ರಿಂದ ಆರಿಸ್ಕೊಂಡಿರೋದ್ರಿಂದ ನಮಗೂ ಒಳ್ಳೆ ಹೆಮ್ಮೆ ಆದಂಥ ಧನ್ಯವಾದಗಳು.
ಇಲ್ಲಿ ಏನು ಪರಿಸರ ದಿನಾಚರಣೆಯನ್ನು ನಮ್ಮ ಸಂಘಟನೆ ಮಾಡಬೇಕು ಅಂತ ತೀರ್ಮಾನ ನಾವು ತಗೊಂಡಿದ್ದೀವೋ, ಅದಕ್ಕೆ ಇವತ್ತು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಆದರೆ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ನಮ್ಮ ಸದಸ್ಯರು, ಗ್ರಾಮ ಪಂಚಾಯತಿ ಸದಸ್ಯರು ಕೇಳ್ಕೊಂಡಾಗ ಆಯಿತು, ಸಂತೋಷದಿಂದ ಒಪ್ಕೊಂಡ್ರು. ಅವರು ನಮ್ಮ ಬೆಂಬಲ ಕೊಡ್ತೀವಿ ಅಂತ ಖಂಡಿತವಾಗಿ ಹೇಳಿದ್ರು. ಅವರ ಸಮ್ಮುಖದಲ್ಲಿ ಇವತ್ತು ನಾವು ಕಾರ್ಯಕ್ರಮನ ಮಾಡಿದ್ದೀವಿ. ಯಾವತ್ತಿದ್ರೂ ನಾವು ಅವ್ರ ಚಿರಋಣಿಯಾಗಿಯೇ ಇರ್ತೀವಿ. ನಮ್ಮ ಸಂಘದ ಪರವಾಗಿ ಚಿರಋಣಿಯಾಗಿರ್ತೀವಿ. ಏನಂದ್ರೆ ನಮ್ಮ ಕಾನ್ಸೆಪ್ಟ್ ಏನೋ, ನಮ್ಮೂರಲ್ಲಿ ಒಂದು ಎಲ್ಲ ಮನೆ ಮನೆಗೂ ಒಂದು ತೆಂಗಿನ ಸಸಿ ಕೊಡಬೇಕು ಅಂತ ಒಂದು ಕಾನ್ಸೆಪ್ಟ್ ಇತ್ತು. ಅದೇ ಇವತ್ತು ಅದೇ ರೀತಿಯಲ್ಲಿ ಎಲ್ಲ ದಾನಿಗಳು ಒಂದು ನಮ್ಮ ಕಾರ್ಯಕರ್ತರುಗಳೆಲ್ಲರೂ ಸೇರಿ ನಮಗೆ ತೆಂಗಿನ ಸಸಿಯನ್ನು ಕೊಟ್ಟು ಎಲ್ಲರಿಗೂ ಒಂದೊಂದು ಸಸಿ ನೆಡಬೇಕು ಅಂತ ಒಂದು ನಮ್ಮ ಆಸೆ ಬಯಕೆ ಇತ್ತು. ಇವತ್ತೆಲ್ಲ ಪರಿಸರ ಹಾಳಾಗ್ತಾ ಇರೋದೆಲ್ಲ ಗೊತ್ತಲ್ಲ. ತೆಂಗಿನ ಸಸಿ ಇದ್ರೆ ನಾಳೆ ದಿನ ಹೋದ್ರೆ ತೋಟದ ಕಡೆ ಹೋದ್ರೂ ಒಂದು ಎಳ್ನೀರನ್ನು ಕುಡಿಬೋದು ಅಂತ ಕಾನ್ಸೆಪ್ಟ್, ಕಲ್ಪವೃಕ್ಷ ಇರಲಿ ಅನ್ನೋ ಲೆಕ್ಕಕ್ಕೆ ನಾವು ತೀರ್ಮಾನ ತಗೊಂಡು ಕಾರ್ಯಕ್ರಮ ನಮ್ಮ ಗ್ರಾಮದಲ್ಲಿ ಮಾಡ್ಬೇಕಂತ ನಾವು ತೀರ್ಮಾನ ತಗೊಂಡಿದ್ದೀವಿ ಸರ್. ಧನ್ಯವಾದಗಳು sir.
Thank you sir.
Sir, ಮೊದಲನೇದಾಗಿ ಇವತ್ತಿನ ವಿಶ್ವ ಪರಿಸರ ದಿನಾಚರಣೆಯನ್ನು ಸಾದೇನಹಳ್ಳಿ ಗ್ರಾಮದಲ್ಲಿ ಮಾಡಿದ್ದೀರಿ. ನಮ್ಮ ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡಿದ ಈ ಊರಿನ ಗ್ರಾಮಸ್ಥರಿಗೆ ಮತ್ತು ನಮ್ಮ ಸಂಘಟನೆ ಎಲ್ಲ ಪದಾಧಿಕಾರಿಗಳು ನಾನು ನಮ್ಮ ಸಂಘಟನೆ ಪರವಾಗಿ ನನ್ನ ವೈಯಕ್ತಿಕವಾಗಿ ವಿಶ್ವ ಪರಿಸರ ದಿನಾಚರಣೆ ಶುಭಾಶಯ ಕೋರ್ತೇನೆ.
Thank you sir.
ಒಂದು ಸಸಿಯನ್ನ ಸಾದೇನಹಳ್ಳಿ ಗ್ರಾಮದಲ್ಲಿ ಮನೆ ಮನೆಗೆ ತಲುಪಿಸಿ, ಇದು ಕಲ್ಪವೃಕ್ಷವಾಗಿ ಹೆಮ್ಮರವಾಗಿ ಅಟ್ಲೀಸ್ಟ್ ಊರಿನ ಎಲ್ಲ ಸಮಸ್ತ ಗ್ರಾಮಸ್ಥರಿಗೂ ಒಳಿತನ್ನು ಬಯಸುವಂಥದ್ದು ಏಕೈಕ ಉದ್ದೇಶ ನಮ್ದಾಗಿದೆ. ನಮ್ಮ ಸಂಘಟನೆ ನಿರಂತರವಾಗಿ ಈ ಥರದ ಸಾಮಾಜಿಕ ಚಟುವಟಿಕೆಗಳಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿ, ಇನ್ಫ್ಯಾಕ್ಟ್ ಇವತ್ತು ನಮ್ಮ ಜೊತೆ ನಿಮ್ಮೆಲ್ರಿಗೂ ಗೊತ್ತಿರುವ ಹಾಗೆ ಸಾದೇನಹಳ್ಳಿಯ ಬಂಧು, ಸಾದೇನಹಳ್ಳಿಯ ಮಗ ನಮ್ಮ ಸಂಘಟನೆಯ ನೇತೃತ್ವ ವಹಿಸಿದ್ದಾರೆ. ಅದ್ಯಾರು ಬೇರೆ ಅಲ್ಲ, ಸುಬ್ರಹ್ಮಣ್ಯ ಸರ್ ಅವರು. ಜೊತೆಗೆ ಈ ಒಂದು ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸೋದಕ್ಕೆ ಈ ಊರಿನ ಗ್ರಾಮ ಪಂಚಾಯತಿ ಅಧ್ಯಕ್ಷಿಣಿಯ ಪುತ್ರರು ಮತ್ತು ಇನ್ಫ್ಯಾಕ್ಟ್ ನಮ್ಮ ಯಾರು ಏನು ಪ್ರಕಾಶಣ್ಣ ಅವರು, ಆಮೇಲೆ ನಮ್ಮ ಹಿರಿಯರು, ನನಗೆ ನನ್ನ ಅಣ್ಣನೇ ಅಂತಾನೆ, ಯಾಕಂದ್ರೆ ಚಿಕ್ಕಣ್ಣ ಅವ್ರು ಇವತ್ತಿನ ನಾವು ನೋಡಿದ್ದಿಲ್ಲ. ನಮ್ಮ ಸುಬ್ಬಣ್ಣ ಯಾವಾಗಿಂದ ಪರಿಚಯ ಆದ್ರು ಅವಾಗಿಂದನೂ ಕೂಡ ಅವರಿದ್ದಾರೆ. ಈ ಗ್ರಾಮದ ಒಳಿತನ್ನು ಬಯಸೋದ್ರ ಜೊತೆಗೆ ರಾಜಕಾರಣದಲ್ಲೂ ಕೂಡ ಅವ್ರ ಮೇಲ್ಪಂಕ್ತಿಲಿ ಇರ್ತಕ್ಕಂಥವ್ರು, ಗ್ರಾಮದ ಪಂಚಾಯತಿ ಸದಸ್ಯರು ಕೂಡ ಹೌದು. ಮತ್ತು ನಮ್ಮ ರೈತ ಬಂಧು ರಾಜಣ್ಣ ಅವರಲ್ಲ, ಶಿವಣ್ಣ ಅವರು. ಇನ್ಫ್ಯಾಕ್ಟ್ ನೀವೆಲ್ಲರೂ ಕೂಡ ಇವತ್ತು ಈ ಕೈಂಕರ್ಯದಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರಿ. ಇದು ನಿಜಕ್ಕೂ ಕೂಡ ಶ್ಲಾಘನೀಯವಾದಂಥದ್ದು. ನಿಮಗೆ ಜೂನ್ 6 ಅಂದ್ರೆ ಪರಿಸರ ದಿನಾಚರಣೆ ಅಂತ ನೆನಪಿಸ್ಕೋತೀವಿ. ನಮ್ಮ ಸಂಘಟನೆ ಕಳೆದ ವರ್ಷ 26/6/2023ರಂದು ದೊಡ್ಡಬಳ್ಳಾಪುರದ ಒಕ್ಕಲಿಗರ ಭವನದಲ್ಲಿ ಮಾನ್ಯ ಶಾಸಕರು, ನಮ್ಮ ಗೌರವಾನ್ವಿತ ಶಾಸಕರಾದಂಥ ಎಸ್.ಆರ್. ವಿಶ್ವನಾಥ್ ಸಾಹೇಬರು, ಪರಿಸರ ಅಮ್ಮಾಜಿ ಅಂತಾನೆ, ಅಜ್ಜಿ ಅಂತ ಕರ್ಸ್ಕೋತೀವಿ, ನಾವೆಲ್ರಿಗೂ ಗೊತ್ತಿದೆ, ಸಾಲುಮರ ತಿಮ್ಮಕ್ಕಜ್ಜಿ ಅವರನ್ನು ಕರೆಸಿ ದೊಡ್ಡ ಕಾರ್ಯಕ್ರಮವನ್ನು ಮಾಡಿ ಸಸಿಗಳನ್ನು ಕೊಡುವಂಥ ಕೆಲಸ ಮಾಡಿದ್ವಿ ಅವತ್ತು. ಇವತ್ತು ನಮ್ಮ ಉದ್ದೇಶ ಏನಾಗಿತ್ತು ಅಂದ್ರೆ, ಸಾದೇನಹಳ್ಳಿಯ ಮನೆ ಮನೆಗೂ ಕೂಡ ಒಂದೊಂದು ತೆಂಗಿನ ಸಸಿಯನ್ನು ಕೊಡುವ ಮೂಲಕ ಅಟ್ಲೀಸ್ಟ್ ನಮ್ಮ ರೈತ ಬಂಧುಗಳು ಅದನ್ನು ಪ್ಲಾಂಟ್ ಮಾಡಿ ಹೂಣಿ ಅದನ್ನು ಬೆಳೆಸಿದ್ರೆ ಅಟ್ಲೀಸ್ಟ್ ಮುಂದಿನ ಭವಿಷ್ಯತ್ ಹೇಗಿರ್ಬೇಕು ಅನ್ನೋ ಒಂದು ಸಣ್ಣ ಎಕ್ಸಾಂಪಲ್ ಅಷ್ಟೇ ನಮ್ಮ ನಡುವೆ. ಇದೇನಂದ್ರೆ ನಾವು ನಿರಂತರವಾಗಿ ಏನು ಸಸಿ ಗಿಡಗಳನ್ನ ನೆಡಬೇಕು ಅಂತೇಳಿ ಇವತ್ತು ಪರಿಸರ ನಾಶ ಆಗ್ತಿದೆ, ವನ್ಯಜೀವಿಗಳ ಮಾರಣ ಹೋಮ ಆಗ್ತಾ ಇದೆ, ನಿಮ್ಮೆಲ್ರಿಗೂ ಗೊತ್ತಿದೆ ಬಂಧುಗಳೇ. ಕಾಡು ಎಷ್ಟಿದ್ರೂ ಅಷ್ಟು ಒಳ್ಳೇದು ಅಂತ ಹೇಳಿ, ಇವನ್ ಬರೀ ಗಾಳಿ ಬೆಳಕಿಗೆ ಅಂತಲ್ಲ, ಇವತ್ತು ನಮ್ಮ ಮಳೆ ಬರಬೇಕಾಗ್ಲಿ, ನಾವೆಲ್ಲರೂ ಚೆನ್ನಾಗಿದ್ದೀವಿ ಅಂತ ಹೇಳೋದಾದ್ರೆ ಒಳ್ಳೆ ಪರಿಸರವನ್ನು ನೋಡ್ಬೇಕಾದ್ರೆ ಕಾಡು ಬೆಳೆಸಿ ನಾಡು ಉಳಿಸಿ ಅಂತೇಳಿ ನಮ್ಮ ವಾಕ್ಯಗಳೇನಿದಾವೆ ಅದು ಬಹಳ ಬ್ಯೂಟಿಫುಲ್ ಆಗಿ ಬರೀ ಬರೀ ಪದಗಳಿಗೆ ಸೀಮಿತ ಆಗಿರಬಾರ್ದು ಅಂತ ಹೇಳಿ. ಸಂಘಟನೆಗಳಂದ್ರೆ ಕನ್ನಡ ಸಂಘಟನೆಗಳು ಬರೀ ಒಂದು ಶಾಲನ್ನು ಹಾಕೊಂಡು, ಕನ್ನಡ ಶಾಲನ್ನು ಹಾಕೊಂಡು ಯಾವುದೋ ಒಂದು ಹೋರಾಟ ಮಾಡೋದು ಅಥವಾ ಏನೋ ಮಾಡ್ಕೊ ಬರ್ತಾರೆ ಅನ್ನೋ ಒಂದು ಸಣ್ಣ ಪಂಕ್ತಿಯಿಂದ ದೂರ ಇದೀವಿ ನಾವು. ಅದರಿಂದ ವಿಚಾರಧಾರೆಗಳೇನಪ್ಪ ಅಂದ್ರೆ ಸಮಾಜಕ್ಕೆ ಏನಾದರೂ ಒಂದು ಒಳಿತು ಮಾಡಬೇಕು ಅಂತ ಹೇಳಿ ಒಳ್ಳೆ ಕೆಲಸದ ವಿಚಾರಧಾರೆಗಳನ್ನ ಇಟ್ಕೊಂಡು ನಾವು ಹೋಗ್ತಾ ಇದೀವಿ. ಆ ಕಾರಣಕ್ಕಾಗಿ ನಿಮ್ಮೂರಿನೆಲ್ಲ ಗ್ರಾಮಸ್ಥರಿಗೂ ಕೂಡ ನಾವು ಮತ್ತೊಮ್ಮೆ ಸಂಘಟನೆ ವತಿಯಿಂದ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ವಿಶೇಷವಾಗಿ ಎಲ್ಲ ಹಿರಿಯರಿಗೂ ಈ ಒಂದು ಕಾರ್ಯಕ್ರಮ ಪುಟ್ಟ ಕಾರ್ಯಕ್ರಮ ಆದರೂ ನಿಮ್ಮ ಪಾರ್ಟಿಸಿಪೇಷನ್ ಮತ್ತು ನಿಮ್ಮ ಕೈ ಜೋಡಿಸುವಿಕೆ ಇದೆಯಲ್ಲ, ಅದು ಅದಕ್ಕಿಂತ ಬೇರೆ ಏನು ಪದಗಳಲ್ಲಿ ನಾವು ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಭಾವಿಸ್ತೇನೆ. ಹಾಗಾಗಿ ನಾನೆಲ್ಲ ಸನ್ಮಿತ್ರ ಸುಮಾರು ಜನ ಇದ್ದೀರಿ, ಹೆಸರುಗಳನ್ನು ಹೇಳೋದಕ್ಕಿಂತ ಹೆಚ್ಚು ಸಾಕು ನಿಮ್ಮ ಒಂದು ಸಲಹೆ ಸೂಚನೆಗಳು ನಿರಂತರವಾಗಿ ನಮ್ಮ ಸಂಘಟನೆಗಿರಲಿ. ನಮ್ಮ ಸಂಘಟನೆ ಬೆಳೆಸೋ ಕಡೆ ನೀವು ಕೂಡ ನಿಮ್ಮ ಒಂದು ಸಣ್ಣ ಅಮೂಲ್ಯವಾದ ಏನು ಅಳಿಲು ಸೇವೆ ಅಂತೀವಲ್ಲ, ಹಾಗೆ ಏನಾದರೂ ಒಂದು ಸ್ವಲ್ಪ ಸಪೋರ್ಟಿವ್ ಆಗಿದ್ದರೆ ನಮ್ಮ ಸಂಘಟನೆ ಭಾಳ ನಾಡಿನಲ್ಲಿ ಒಂದು ಎತ್ತರದ ಸ್ಥಾನಕ್ಕೆ ತಲುಪಲಿ ನಮ್ಮ ಅಧ್ಯಕ್ಷರ ಮುಖೇನ ಅಂತ ಹೇಳಿ ಕೇಳ್ಕೊತಾ ಎಲ್ರಿಗೂ ನಾನು ಮತ್ತೊಮ್ಮೆ ಮಗದೊಮ್ಮೆ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತೇನೆ. ಜೊತೆಗೆ ಇವತ್ತು ವಿಶೇಷವಾಗಿ ಭಾನುವಾರ ಆಗಿರೋದ್ರಿಂದ ಬೇರೆ ಬೇರೆ ಎಲ್ಲ ಬಂಧು ಭಗಿನಿಗಳು ಬೇರೆ ಕಾರ್ಯಕ್ರಮಗಳ ನಿಮಿತ್ತ ಹಾಲಿಡೇ ಇದ್ದರೆ ಅದನ್ನು ಎಂಜಾಯ್ ಮಾಡ್ತೀವಿ. ಬಟ್ ಎಂಜಾಯ್ಮೆಂಟ್ ಹೇಗಿರಬೇಕು ಅಂದರೆ ಈ ಮುಖೇನ ಇರಲಿ, ಇದೊಂದು ನಮ್ಮ ಎಕ್ಸಾಂಪಲ್ ಅಂತ ತಿಳಿಸ್ತಾ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಸಂಘಟನೆಗೂ ಸಂಘಟನೆಯ ನೇತೃತ್ವ ವಹಿಸಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳಿಗೂ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಪೋರ್ಟ್ ಮಾಡಿರ್ತಕ್ಕಂಥ ಊರಿನ ಎಲ್ಲ ಬಂಧು ಭಗಿನಿಗಳಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.